ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಥರ್ಡ್ ಐಯನ್ನ, ಅಂದರೆ ಮೂರನೇ ಕಣ್ಣು, ಆಜ್ಞಾಚಕ್ರ, ಇದನ್ನಷ್ಟು ಕ್ವಿಕ್ಕಾಗಿ ತೆರೆದುಕೊಳ್ಳಲಿಕ್ಕೆ ಸಾಧ್ಯನಾ? ಮೂರನೇ ಕಣ್ಣು. ಈಗ ನಿಮಗೆ ಗೊತ್ತಿರುವಂತೆ ಈ ಆಜ್ಞಾಚಕ್ರದ ಜಾಗೃತಿ ಬಗೆಗೆ ವಿಡಿಯೋಸ್ ಎಲ್ಲ ಲಭ್ಯ ಇದೆ. ಈ ಒಂದು ವಿಧಾನದಿಂದ ಆಜ್ಞಾಚಕ್ರ ಅಂದರೆ ಮೂರನೇ ಕಣ್ಣನ್ನ ಕ್ಷಿಪ್ರಗತಿಯಲ್ಲಿ, ಅಂದರೆ ಕ್ಷಣದಲ್ಲಿ ಅಥವಾ ತುರಂತ್, ಅಂದರೆ ಬೇಗನೆ ತೆರೆದುಕೊಳ್ಳಬಹುದು, ಅಥವಾ ಅದು ತೆರೆದುಕೊಳ್ಳಲು ಈ ಕಾರ್ಯವನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ, ಅಂದರೆ ತೆರ್ಕೊಳ್ಳುತ್ತೆ ಅಂತ. ಈ ರೀತಿ ಸಾಧ್ಯನ? ಈ ಒಂದು ವಿಧಾನದ ಮೂಲಕ ಮೂರನೇ ಕಣ್ಣನ್ನು ಕ್ಷಿಪ್ರಗತಿಯಲ್ಲಿ ತೆಗೆಯಲು ಸಾಧ್ಯ ಇದೆ. ಈ ರೀತಿ ಸಾಧ್ಯನಾ? ಹಾಗಾದ್ರೆ ಯಾವ ವಿಧಾನದಿಂದ? ಇಲ್ಲ ಅಂದ್ರೆ ಯಾಕೆ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇದೆಲ್ಲವೂ ಕೂಡ ಮುಖ್ಯವಾಗಿ ಧ್ಯಾನಸ್ಥರಿಗೆ ಬೇಕಾಗಿರ್ತಕ್ಕಂಥದ್ದು. ಗಮನಿಸಿ, ಭಕ್ತಿ ಮಾಡ್ತಕ್ಕಂಥವ್ರೇನು ಸಾಮಾನ್ಯರಲ್ಲ, ಹಾಗೆ ಯೋಗ ಮಾಡ್ತಕ್ಕಂಥವ್ರು ಸಾಮಾನ್ಯರಲ್ಲ, ಮಂತ್ರ ಜಪ ಮಾಡ್ತಕ್ಕಂಥವ್ರು ಸಾಮಾನ್ಯರಲ್ಲ. ಧ್ಯಾನ ಮಾಡ್ತಕ್ಕಂಥವ್ರು ಅವರು ಅಲ್ಲಿಗೆ ರೀಚ್ ಆಗಿರ್ತಾರಂತ ಅರ್ಥ. ಆಧ್ಯಾತ್ಮಿಕದ ವಿಭಾಗಕ್ಕೆ ಎಲ್ಲ ಕ್ರಮಶಃ ದಾರಿಗಳನ್ನು ಮುಗಿಸಿ ಮುಗಿಸಿ ರೀಚ್ ಆಗಿರ್ತಾರೆ. ಅದು ಉತ್ತಮವಾದಂಥ ಸ್ಥಿತಿ. ಹಾಗಿದ್ದಂತಹ ಸಂದರ್ಭದಲ್ಲೂ ಕೂಡ ಈ ಒಂದು ಮೂರನೇ ಕಣ್ಣನ್ನ ಯಾವುದೋ ವಿಧಾನಗಳ ಮೂಲಕ ಕ್ಷಿಪ್ರಗತಿಯಲ್ಲಿ ತೆರೆದುಕೊಳ್ಬೋದಾ? ಆ ರೀತಿಯಾಗಿ ಏನಾದರೂ ಆಗಿದ್ದಾವ, ಇದ್ದಾವ ಪ್ರಸ್ತುತ ಉದಾಹರಣೆಗಳೇನಾದ್ರೂ? ನಾವು ಕೋಟಿ ಕೋಟಿ ಜನ ಇದ್ದೇವೆ. ಆ ರೀತಿಯಾದಂಥ ಪ್ರಸ್ತುತ ಉದಾಹರಣೆಗಳೇನಾದ್ರೂ ಇದ್ದಾವ? ಅದನ್ನ ನಾವು ನೋಡೋಣ. ಆ ರೀತಿಯಾದಂಥ ಕೋಟಿ ಕೋಟಿ ಜನಗಳು ಇರ್ತಕ್ಕಂಥದ್ರಲ್ಲಿ ಪ್ರಸ್ತುತ ಉದಾಹರಣೆಗಳು ಯಾವುದೂ ಇಲ್ಲ. ಮೂರನೇ ಕಣ್ಣು ತೆರ್ಕೊಂಡು ಕೂತಿರೋರು ಪ್ರಸ್ತುತ ಉದಾಹರಣೆಯಲ್ಲಿ ಯಾರೂ ಇಲ್ಲ. ಯಾಕೆ ಅಂತ ಕೇಳಿ. ಈ ದೇಹಮಂಡಲ 5ರಿಂದ 6 ಅಡಿ ಇರೋದು. ಮೂರನೇ ಕಣ್ಣು ತೆರ್ಕೊಂಡ್ರೆ ಈ ದೇಹಮಂಡಲ 5 ಅಡಿಯಿಂದ 6 ಅಡಿ ಇರ್ತಕ್ಕಂತಹ ದೇಹ ಬುಗುರಿಯ ರೀತಿ, ಬುಗುರಿ ಬುಗುರಿ ಬುಗುರಿ, ತಲೆ ತಿರುಗುವ ಬಣ್ಣದ ಬುಗುರಿ, ಗಿರಗಿರನೆ ಅರ್ಥ. ಅಂದರೆ ಈ ಒಂದು ಆಜ್ಞಾಚಕ್ರದ ತೆರೆಯುವಿಕೆ ಏನಾಗುತ್ತೆ ಅಂದ್ರೆ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಮೂರು ಕಾಲಗಳನ್ನು ಕೂಡ, ಏನು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಮೂರು ಕಾಲಗಳನ್ನ ಏಕದೃಷ್ಟಿಯಲ್ಲಿ ನೋಡುತ್ತೆ. ಒಂದೇ ರೀತಿ ನಾನೀಗ ನೋಡ್ತಾ ಇದ್ದೇನೆ, ಮೂರು ಜನ ಮೂರು ಥರದ ಕಲರ್ಫುಲ್ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇದ್ದಾರೆ. ಒಬ್ರು ಹೇಗೆ ಹೋಗ್ತಾ ಇದ್ದಾರೆ? ಎಡದಿಂದ ಬಲಕ್ಕೆ, ಮತ್ತೊಬ್ರು ಬಲದಿಂದ ಎಡಕ್ಕೆ, ಮತ್ತೊಬ್ರು ನೇರವಾಗಿ ಹೋಗ್ತಾ ಇದ್ದಾರೆ. ಅವ್ರು ಯಾವ ಕಡೆಗೆ ತಿರುಗಿದ್ರು ಕೂಡ, ಮನುಷ್ಯನಾದ್ರೆ ಏನ್ ಮಾಡ್ತಾನೆ? ಎಡದಿಂದ ಬಲಕ್ಕೆ ಹೋಗುವ ಮನುಷ್ಯನನ್ನ ಬಲಭಾಗದಲ್ಲಿ ದೃಷ್ಟಿಸಲಿಕ್ಕಾಗತ್ತೆ. ಬಲಭಾಗದಿಂದ ಎಡಭಾಗಕ್ಕೆ ಮನುಷ್ಯ ಹೋಗುವವನನ್ನ ಎಡಭಾಗದಿಂದ ದೃಷ್ಟಿಸಲಾಗತ್ತೆ ಮನುಷ್ಯನ ಈ ಕಣ್ಣುಗಳಿಂದ. ಹಾಗೆ ಮನುಷ್ಯ ನೇರವಾಗಿ ಮುಂದಕ್ಕೆ ಹೋಗ್ತಾ ಇದ್ರೆ ಮನುಷ್ಯನ ಬೆನ್ನು ನೋಡಲು ಸಾಧ್ಯವಾಗತ್ತೆ. ಆದ್ರೆ ಮೂರನೇ ಕಣ್ಣು ಇರ್ತಕ್ಕಂಥವ್ರಿಗೂ ಕೂಡ ಮುಂದ್ಗಡೆನೂ ನೋಡ್ತಾರೆ, ಹಿಂದ್ಗಡೆನೂ ನೋಡ್ತಾರೆ, ಎಡಗಡೆನೂ ನೋಡ್ತಾರೆ, ಆ ಕಡೆನೂ ನೋಡ್ತಾರೆ, ಇಲ್ಲ ಕಡೆನೂ ನೋಡ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಆಜ್ಞಾಚಕ್ರದ ಜಾಗೃತಿ, ಅದರಲ್ಲಿ ಮೂರನೇ ಕಣ್ಣು ತೆರೆದುಕೊಂಡರೆ ಜೀವ ಸಹಜವಾಗಿ ಚಲಿಸಲು ಅಸಮರ್ಥವಿರುತ್ತೆ. ಏನು? ಮೂರನೇ ಕಣ್ಣು ತೆರೆದುಕೊಂಡರೆ ಜೀವ ಸಾಮಾನ್ಯವಾಗಿ ಚಲಿಸಲು, ಈಗ ಮನುಷ್ಯನ ಒಬ್ಬನ ರನ್ನಿಂಗ್ ರೇಸ್ ಓಡು ಅಂತ ಅಂದ್ರೆ ಅವನು 100 ಕಿಲೋಮೀಟರ್ ಫೈಟ್ ಮಾಡ್ಕೊಂಡಾಗ್ಲಿ ಓಡಿ ಪ್ರಶಸ್ತಿ ತಗೊಂಡು ಬರ್ತಾನೆ. ಅದೇ ನೀವು ಆಜ್ಞಾಚಕ್ರ ಜಾಗೃತಿ ಇರೋರು ಮೂರನೇ ಕಣ್ಣು ತೆರೆದುಕೊಂಡಿರೋರನ್ನ ತಗೊಂಡೋಗಿ ನಿಮಗೆ ಚಿನ್ನದ ಕಿರೀಟನೇ ಕೊಡ್ತೀನಿ ಅಂತಂದ್ರೆ ಅವ್ರಿಗೆ ಓಡೋದಕ್ಕಾಗ್ತದೆ. ಕಾರಣ ಅವರು ಬುಗುರಿ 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 ಅಂದ್ರೆ ಹೇಗೆ ಈ ಲೋಕವೆಲ್ಲವನ್ನು ಕೂಡ ನೋಡ್ತಕ್ಕಂಥ ಸ್ಥಿತಿಯಾಗಿರ್ತಾರೆ. ಆಗಿದ್ದಂಥ ಸಂದರ್ಭದಲ್ಲಿ ಎಲ್ಲಿಗೆ ಓಡ್ತಾರೆ? ಜಾಗ ಎಲ್ಲೈತೆ? ಅವ್ರಿಗೆ ಕಾಣೋದೆಲ್ಲ ಎಲ್ಲವೂ. ಈಗ ಮನುಷ್ಯನಿಗೆ ಏನು ಕಾಣ್ತಾ ಇಲ್ಲ ಓಡೋನ್ಗೆ, ಇಲ್ಲಿ ಏನು starting point and in between point and ending point. ಯಾರಿಗೆ? ಓಡುವವನಿಗೆ. ಯಾರಿಗೆ ದೃಷ್ಟಿ ಕಾಣ್ತಾ ಇಲ್ಲ ಸರಿಯಾಗಿ ಮೂರನೇ ಕಣ್ಣಿಂದ, ಅವ್ರಿಗೆ ಸ್ಟಾರ್ಟಿಂಗ್ ಪಾಯಿಂಟ್ ಕಾಣುತ್ತೆ, midway and then final, ಈ ಮೂರು ದಾರಿಗಳು ಕಾಣ್ತಾ. ಹೀಗಿದ್ದಾಗ ಆ ಮನುಷ್ಯ ರನ್ನಿಂಗ್ ರೇಸ್ ಓಡ್ತಾನೆ. ಆದರೆ ಮೂರನೇ ಕಣ್ಣು ತೆರೆದಿರುವವರಿಗೆ ಓಡಿ ಅಂದರೆ ಯಾವ ಕಡೆ ಎಲ್ಲ ದಿಕ್ಕು ಕಾಣ್ತಾವೆ, ಯಾವ ಕಡೆ ದಿಕ್ಕಿಗೆ ಓಡ್ತಾರೆ ಹೇಳಿ, ಆಗೋದಿಲ್ಲ ಓಡ್ಲಿಕ್ಕೆ. ಹಾಗಿದ್ದಾಗ ಯಾರ ಕಣ್ಣು ದೃಷ್ಟಿ ತೆರೆದುಕೊಂಡಿರುತ್ತದೆ ಆ ಜೀವದ ಪ್ರತಿಯೊಂದು ಸೆಲ್ಗಳು ನೂರು ಸಾವಿರಾರು ಕಿರಣಗಳನ್ನು ಸೂಸುವಂತಹ ನಮ್ಮ ಸೂರ್ಯದೇವನನ್ನು ನಾವೇನು ನಭೋಮಂಡಲದಲ್ಲಿ ಕಾಣ್ತೇವೆ, ಗಗನದಲ್ಲಿ ನಾವು ಕಾಣ್ತೇವೆ. ಆ ರೀತಿಯಾಗಿ ಚಿಕ್ಕ ಪ್ರಮಾಣದಲ್ಲಿ ಇರ್ತಾವೆ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಎಲ್ಲೆಲ್ಲೋ ಕನೆಕ್ಟಿವಿಟಿ ಇರ್ತಾ. ಕಣ್ಣುಗಳು ದೃಷ್ಟಿ ಕಾಣ್ಬೇಕು ತಾನೆ, ಏನಿದೆ ಎಲ್ಲಿದೆ ಏನಿದೆ ಅಂತ. ಆ ಕನೆಕ್ಟ್ ಏನಾರು ಇರಬೇಕಲ್ವ ಒಂದು ಸೂಕ್ಷ್ಮವಾಗಾದ್ರೂ ಕೂಡ. ವಿತೌಟ್ ಕನೆಕ್ಟಿವಿಟಿ ನಥಿಂಗ್ ಅಪಿಯರ್, ಏನು ಕಾಣೋದಿಲ್ಲ. ಯಾವುದು ಕನೆಕ್ಟಿವಿಟಿ ಇಲ್ಲದೆ ಯಾವುದು ಕಾಣೋದಿಲ್ಲ, ಎಲ್ಲ ಡಿಸಪಿಯರ್ ಆಗ್ಬಿಡುತ್ತೆ. ಹಾಗಾಗಿ ತುರಂತ್ ಅಂದರೆ ತಕ್ಷಣದಲ್ಲಿ ಆಜ್ಞಾ ಚಕ್ರವನ್ನು, ಆಜ್ಞಾ ಕಣ್ಣುಗಳನ್ನು ತೆರೆಯುವುದಾದರೆ ಹೇಗೆ ಮಾಡಿ, ಯಾವ ವಿಧಾನದಿಂದ ಸಾಧ್ಯ ಆಗುತ್ತೆ? 5 ಅಡಿಯಿಂದ 6 ಅಡಿ ಮನುಷ್ಯ ಈ ಕಣ್ಣುಗಳನ್ನು ತೆರ್ಕೋಬೇಕು, ಅಂತರ್ದೃಷ್ಟಿ. ಆ ತೆಗಿತಕ್ಕಂಥ ವಿಧಾನಕ್ಕೆ ಯಾವುದಾದ್ರು ಸರಳ ಮಾರ್ಗ ಇದೆಯಾ? ಖಂಡಿತ ಇಲ್ಲ. ಏಕೆಂದರೆ ಆ ಜೀವ 5 ಅಡಿಯಿಂದ 6 ಅಡಿ ಇರ್ತಕ್ಕಂಥ ದೇಹ ಅದು ಸಾಯಬಾರ್ದಲ್ವಾ? ಹಾಗಾಗಿ ಮೊದಲದು ದೇಹ ರಕ್ಷಣೆಗೆ ಸಂಬಂಧಪಟ್ಟಂತೆ ಮಾನಸಿಕ ಆಚರಣೆಗಳನ್ನು, ಧರ್ಮಗಳನ್ನು, ಕಾರ್ಯಗಳನ್ನು, ಶಕ್ತಿಯನ್ನು ಸಂಪಾದನೆ ಮಾಡಿ ಆಚರಣೆಯನ್ನು ಮಾಡಿ ವ್ಯವಸ್ಥಿತವಾಗಿರಬೇಕು ದೇಹ. ಯಾವುದು? ದೇಹ ರೂಪದಲ್ಲಿ, ಬುದ್ಧಿ ರೂಪದಲ್ಲಿ, ಜ್ಞಾನ ರೂಪದಲ್ಲಿ, ಶಕ್ತಿ ರೂಪದಲ್ಲಿ, ಆಚರಣೆಯ ರೂಪದಲ್ಲಿ, 5 ರೂಪದಲ್ಲಿ ಸಮಷ್ಟಿ, ಮುಷ್ಟಿಯಾಗಿರುವ ಮುಷ್ಟಿ ಅಂದರೆ ಇದು, ಸಮಷ್ಟಿ ಅಂದರೆ ಈ 5 ಸೇರಿದ್ರೆ ಸಮಷ್ಟಿ, ಈ ರೀತಿಯಾಗಿರಬೇಕು. ಆಗಿದ್ದಂಥ ಸಂದರ್ಭದಲ್ಲಿ ದೇಹ ರಕ್ಷಣೆ ಸಾಧ್ಯ, ಬುದ್ಧಿ ರಕ್ಷಣೆ ಸಾಧ್ಯ, ಜ್ಞಾನ ರಕ್ಷಣೆ ಸಾಧ್ಯ, ಶಕ್ತಿ ರಕ್ಷಣೆ ಸಾಧ್ಯ, ಆಚರಣೆಯ ರಕ್ಷಣೆ ಸಾಧ್ಯ. ಆಚರಣೆ ಅಂದ್ರೇನು? ನೋಡ್ತಾ ಇದ್ದಾನೆ ಮನುಷ್ಯ, ಮನುಷ್ಯನಿಗೆ ಅದು ಆ ದೃಶ್ಯ ನೋಡಿ ಬೇದಿ ಆಯ್ತು ಅಂತ ಇಟ್ಕೊಳ್ಳಿ. ದೃಶ್ಯ ನೋಡ್ತಾ ಇದ್ದಾನೆ, ಆ ಮನುಷ್ಯನಿಗೆ ಹೆದರಿಕೆ ಆಯ್ತು, ಹೃದಯ ಹೊಡೆದೋಯ್ತು. ಆ ಮನುಷ್ಯ ದೃಶ್ಯ ನೋಡ್ತಾನೆ, ಅದನ್ನೆಲ್ಲ ಸಹಿಸ್ಕೊಳ್ಳಿಕ್ಕೆ ಆಗಲಿಲ್ಲ, ಕಾಳ ಬಳ ವಿಲ್ಲ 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 ಆಯ್ತು, ಗಾಯ ಹೋಯ್ತಂತ ಅರ್ಥ. ಹಾಗಿದ್ದಾಗ ಇಲ್ಲಿ ತಕ್ಷಣದಲ್ಲಿ ತರ್ಕೊಂಡ್ಬಿಟ್ರೆ ಯಾರು ಉಳಿಯೋದಿಲ್ಲ. ಅಂಥದ್ದು ಯಾವ ವಿದ್ಯೆ ಭಗವಂತ ಅದು ಈ 5ರಿಂದ 6 ಅಡಿ ಇರೋ ಮನುಷ್ಯನಿಗೆ ಇಟ್ಟಿಲ್ಲ. ಆದರೆ ಹಿಂದಿನಿಂದ ಸಾಧನೆ ಮಾಡಿದ್ರೆ, ಪೂರ್ವಕಾಲದಲ್ಲಿ ಅಂದರೆ ಪೂರ್ವಜನ್ಮದಲ್ಲಿ ಸಾಧನೆ ಮಾಡಿದರೆ, ಆ ದೈವಿಕ ಅನುಗ್ರಹವನ್ನು ಜೊತೆ ಜೊತೆಗೇ ತಂದಿದ್ರೆ, ಆ ಆಚರಣೆಯಲ್ಲೇ ಜೀವ ಸಾಗಿದ್ರೆ, ಒಂದು ಗಂಧದ ಕೊರಡನ್ನು ನಾವು ಇಷ್ಟು ಉದ್ದ ಇರುತ್ತೆ ಅಂತ ಇಟ್ಕೊಳ್ಳಿ, ಅದನ್ನು ದಿನಾ ಪೂಜೆಗೆ ಹೀಗೆ ಆ ಗಂಧವನ್ನು ತೇಯ್ದು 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 ಅದು 1-2-3 ವರ್ಷ ಬೇಕು ಅದೆಲ್ಲ ಮುಗಿಯೋದಿಕ್ಕೆ ಅಲ್ವಾ? ಆದರೆ ಅದನ್ನು ನಾವು ಕಟ್ ಮಾಡ್ತೀವಿ ಕಟ್ ಮಾಡ್ತೀವಿ, ಗಂಧ ಮಾಡ್ತೀವಿ ಅಂತ ಅಂದರೆ ಏನು, ಆ ಗಂಧದ ಕೊರಡನ್ನು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ನಾವು ಗಂಧವನ್ನು ಮಾಡ್ತೀವಿ ಅಂತಂದರೆ ಎಷ್ಟು ಸಮಯ ಆಗುತ್ತೆ? ಕಟ್ ಮಾಡೋದ್ರಿಂದ ಏನಾಯಿತು? ಅದಕ್ಕೆ ಏಟಾಯಿತು, ನೋವಾಯಿತು. ತಕ್ಷಣದಲ್ಲಿ ಹೋಗ್ಬೇಕು ಅಲ್ಲ ಗಂಧದ ಪುಡಿ. ನೀವು ಹಾಗೆ ಬಳಸಿದ್ರೆ 3 ವರ್ಷ ಬರ್ತಿದ್ದೆ, ನಿಮ್ಗೆ ತಕ್ಷಣ ಬೇಕು ಗಂಧದ ಪುಡಿ.
ಪೂಜೆಗೆ. ಅದಕ್ಕೆ ನೀವೇನು ಮಾಡ್ತೀರಿ? ಕಟ್ ಮಾಡ್ಬೇಕು. ಅಂದ್ರೆ ಏನಾಯ್ತೀರಿ ನೀವು? ಕಟ್ಟಾಯ್ತೀರ. ದೇಹದಲ್ಲಿ ಕಟ್ಟು, ಬುದ್ಧಿಯಲ್ಲಿ ಕಟ್ಟು, ಮನಸ್ಸಲ್ಲಿ ಕಟ್ಟು, ಆಚರಣೆಯಲ್ಲಿ ಕಟ್ಟು, ಶಕ್ತಿಯಲ್ಲಿ ಕಟ್ಟು, ಮುಂದೆ ಗೋವಿಂದ. ಹಾಗಾಗಿ ಯಾವುದಷ್ಟು ಕ್ಷಿಪ್ರಗತಿಯಲ್ಲಿ ರಚನೆ ಆಗ್ತಕ್ಕಂಥದ್ದು ತಂದೆ ಇಲ್ಲ. ತಂದಿದ್ರೆ ಯಾಕಪ್ಪ ಭಗವಂತನಿಗೇನು ಬುದ್ಧಿ ಇಲ್ವಾ? ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಹಾಗೆ ಸತ್ಯಯುಗ ಬಿಡಿ, ಅದು ತುಂಬ ದೀರ್ಘಕಾಲ ಇತ್ತು, ಅಲ್ಲಿ ಸಕಾರಾತ್ಮಕತೆ ಇತ್ತು, ಅದರದ್ದೇನು ಇತ್ತು. ಆ ಯುಗಗಳನ್ನ ಇಷ್ಟಿಷ್ಟು ಅವಧಿ ಅಂತ ಯಾಕೆ ಮಾಡಬೇಕಾಗಿತ್ತು ಸುಧಾರಣೆ ಮಾಡ್ಕೊಳ್ಳಿಕ್ಕೆ? ಇಷ್ಟೊಂದು ಸಮಯ ಬೇಕಾ? ಅದು ಭಗವಂತನ ರಚನೆಯಲ್ಲಿ ನಿಧಾನವೇ ಪ್ರಧಾನ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ, ಮರವನ್ನು ಬಗ್ಗಿಸಲೋದರೆ ಮುರಿದೀತೆ, ಮುರಿಯುತ್ತೆ. ಹಾಗೆಯೇ ಜೀವ ಹಂತ ಹಂತವಾಗಿ ಬದಲಾವಣೆಯನ್ನು ಹೊಂದಿ ನಂತರದಲ್ಲಿ ಈ ಒಂದು ಆಜ್ಞಾಚಕ್ರ, ಈ ಮೂರನೇ ಕಣ್ಣನ್ನು ತೆರೆದುಕೊಳ್ತಕ್ಕಂಥದ್ದು ಹೇಗೆ? ಮಗು ಆಗ ಹುಟ್ಟಿದ ನಂತರ ಆಹಾರ ಸೇವನೆಯನ್ನು ಮಾಡ್ತಕ್ಕಂಥದ್ದು ಒಂದು ಕಲ್ತಿರುತ್ತೆ, ನಂತರ ನಿದ್ದೆ ಮಾಡೋದನ್ನು ಕಲ್ತಿರ್ತದೆ, ನಂತರ ಎಚ್ಚರಾಗೋದು ಕಲ್ತಿರುತ್ತೆ, ಆಹಾರ ತಿನ್ನೋದು ಕಲ್ತು, ಹಣ್ಣು ತಿನ್ನೋದು ಕಲ್ತು, ಬಿಸ್ಕೆಟ್ ತಿನ್ನೋದು, ಏನೋ ಒಂದು ತಿನ್ನೋದು ಕಲ್ತ್ಕೊಂಡು ಆ ಹ್ಞೂ ಅಂತ ಮಾತಾಡಿ ಅಮ್ಮ ಅಪ್ಪ ಅಂತ ಅಂದ್ಕೊಂಡು ಏನೋ ಒಂದು ಕಲಿಕೆಗೆ ಏನೋ ತೊದಲು ಮಾತು ಅದಿದು ಏನೋ ಒಂದು ಮಾತನಾಡಿ ನಡೀತಕ್ಕಂಥದ್ದು ಬೀಳ್ತಕ್ಕಂಥದ್ದು ಹೇಳಿ ಎಲ್ಲ ನೀವು ನೋಡಿದ್ದೀರಲ್ವ, ಹಂತ ಹಂತವಾಗಿ ಆಗಿದ್ದೆ. ಆಗಿದ್ಮೇಲೆ ಯಾಕೆ ಮನುಷ್ಯ ಹುಟ್ಟಿದೋನು ಒಂದು 10ನೇ ಇದು ವರ್ಷಕ್ಕೆ ಮಾರನೇ ದಿನ ರೆಡಿ ಆಗೋದಿಲ್ಲ? ಹಾಂ, ತುರಂತು ಕಣ್ಣು ತೆರ್ಕೊಬಿಡ್ತದೆ. ಆ ರೀತಿ ಸಾಧ್ಯನಾ? ಯಾವುದು ಗೊತ್ತಿಲ್ಲ. ಆ ನೀರೊಳಗಡೆ ತೊಗೊಂಡೋಗ್ಬಿಟ್ಟು ನೀನು ಮನೆ ಮಾಡಲ್ಲಿ, ಹಾಂ, ಗ್ಲಾಸಿಂದಾನೇ ಇರಬೇಕು. ಆ ಕಡೆ ಮೀನು ಓಡಾಡಿದ್ರು ಕಾಣಬೇಕು, ಈ ಕಡೆ ಶಾರ್ಕ್ ಓಡಾಡಿದ್ರು ಕಾಣಬೇಕು, ಆ ಕಡೆ ಮನುಷ್ಯ ಓಡಾಡ್ ಬಂದರೂ ಗೊತ್ತಾಗಬೇಕು, ಈ ಕಡೆ ಪಿಚಾಚಿ ಬಂದರೂ ಗೊತ್ತಾಗಬೇಕು. ಅಂಥದ್ದೊಂದು ಅಲ್ಲಿ ನಿರ್ಮಾಣ ಮಾಡೋ ತಗೊಂಡೋಗ್ಬಿಟ್ಟು ನಿಮ್ಮನ್ನು ಸಮುದ್ರದೊಳಗಡೆ ಒಂದು ಗಾಜಿನ ಮನೆ ನಿರ್ಮಾಣ ಮಾಡೋ ಅಂತ ಹೇಳ್ಬಿಟ್ಟು ನಿಮ್ಗೆ ವಸ್ತುಗಳನ್ನೂ ಕೊಟ್ಟು ಅಂತ ಇಟ್ಕೊಳ್ಳಿ, ತೆರಿತಕ್ಕಂಥ ವಿಧಾನನೂ ಹೇಳ್ತೀನಿ ಅಂತ ಇಟ್ಕೊಳ್ಳಿ, ನಿಮ್ಗೆ ಆ ಶಕ್ತಿ ಸಾಮರ್ಥ್ಯ ಇಲ್ಲ. ನೀವು ನೀರೊಳಗಡೆ ಉಸಿರಾಡೋ ಯೋಗ್ಯತೆ ಪಡೆದಿಲ್ಲ, ನೀರೊಳಗಡೆ ಮನೆ ಮಾಡ್ತಕ್ಕಂಥದ್ದು ಗೊತ್ತಿಲ್ಲ, ನಿಮ್ಮನ್ನು ತೊಗೊಂಡೋಗ್ಬಿಟ್ರೆ ನೀವು ಮಾಡಿಬಿಡ್ತೀರಾ ಅಲ್ವಾ? ಅದರದ್ದೇ ಆದಂಥ ಒಂದು ವಿಧಾನ ಇದೆ. ಗಾಳೀಲಿ ತಗೊಂಡೋಗ್ಬಿಟ್ಟು ಪ್ಯಾರಾಚೂಟ್ಗೆ ಏನೂ ವಸ್ತುಗಳಿಲ್ಲ, ಆ ಪ್ಯಾರಾಚೂಟ್ದು ಏನು ಆಕೃತಿ, ಐಡಿಯಾಸ್, ನೋ ಐಡಿಯಾ. ಅದನ್ನು ತೊಗೊಂಡೋಗ್ಬಿಟ್ಟು ನೀನು ಅಲ್ಲಿ ಏನಾದ್ರು ನಿರ್ಮಾಣ ಮಾಡು ಆಕಾಶದಲ್ಲಿ ಅಂತ ಅಂದರೆ ಮಾಡ್ತೇಪ್ಪ, ಮಾಡ್ತೇಮ್ಮ? ಆಗೋದಿಲ್ಲ ಅಲ್ವಾ? ಹಾಗೆಯೇ ತುರಂತ ತಕ್ಷಣದಲ್ಲಿ ಈ ಕಣ್ಣನ್ನು ತೆರೀಲಿಕ್ಕಾಗೋದಿಲ್ಲ ಅಂತ ವಿಧಾನಕ್ಕೆ ಹೋಗಬೇಡಿ, ನೀವು ಉಳ್ಕೊಳ್ಳೋದಿಲ್ಲ. ಗಂಧದ ಚಕ್ಕೆಯನ್ನು ಹೇಗೆ ಪುಡಿ ಮಾಡಿ ಆಗಲೇ ಇದು ಮಾಡ್ತಾರೆ, ಹಾಗೆ ನೀವು ಮುರಿದು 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 ಹೋಗ್ತಾ, ಅದರಿಂದ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಅದರಿಂದಾಗಿ ಹಂತ ಹಂತವಾಗಿ ಮನುಷ್ಯ ಹೇಗೆ ನೀರೊಳಗೋಗಿ ಮನೆ ಮಾಡಲಾಗುವುದಿಲ್ಲ, ಗಾಳಿಯಲ್ಲಿ ಹೋಗಿ ಕುಟೀರವನ್ನು ನಿರ್ಮಾಣ ಮಾಡಲಾಗುವುದಿಲ್ಲ, ಮರಳ ಮೇಲೆ ಗಾಜಿನ ಮರಳಿಂದ ಗಾಜಾಗುತ್ತೆ, ನೆನಪಿರಲಿ. ಮರಳಿನ ಮೇಲೆ ಆ ಗಾಜಿನ ಪದರಗಳನ್ನು ನಿರ್ಮಿಸಲಾಗುವುದಿಲ್ಲ, ಮರಳಿಂದಾನೇ ಆಗುತ್ತೆ ಗಾಜು. ಆದರೆ ಅದಕ್ಕೆ ಪ್ರೋಸೆಸ್ ಇದೆ. ಮರಳಿನಿಂದ ಗಾಜಾಗಬೇಕಂದ್ರೆ ಅದನ್ನು ಕರಗಿಸಬೇಕು ಅಲ್ವಾ? ಹಾಗೇನೆ ನಿರ್ಮಾಣ ಆಗೋದಿಲ್ಲ ಅರಮನೆ ಅಲ್ಲಿ ಮರಳ ಮೇಲೆ. ಇದು ನೆನಪಿರಲಿ. ಹಾಗಾಗಿ ಯಾವುದನ್ನೇ ಪಡಿಬೇಕಂದ್ರೆ ಇಷ್ಟೊಂದು ಕಲಿಯುಗದ ಅವಧಿಯನ್ನು ಇಷ್ಟೊಂದು ದೀರ್ಘವಾಗಿ ಇಟ್ಟಿದ್ದಾರೆ ಅಂದ್ರೆ ಮಕ್ಳಿಗೆ ನೋವಾಗಬಾರ್ದಂತ. ಸಡನ್ನಾಗಿ ಏನೇನೋ ಮಾಡ್ಕೋಗೋದು, ಪುಟ್ಕೊಂಡು ಏನು ಮಾಡ್ತೀರಾ? ಮೂರನೇ ಕಣ್ಣು ಏನು ಈ ಲೋಕದಲ್ಲಿ ಇರೋದಿಲ್ವಾ? ಮನುಷ್ಯನಾಗಿ ಬದುಕೋದಿಲ್ವಾ? ಸಕಾರಾತ್ಮಕವಾಗಿರೋ ಆ ಉದ್ದೇಶ ಇಲ್ವಾ? ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಗಮನ ಇಲ್ವಾ? ಬುದ್ಧಿ ಬಗ್ಗೆ ನಿಮಗೆ ಮೋಹ ಇಲ್ವಾ? ಪ್ರೀತಿ ಇಲ್ವಾ? ಸಕಾರಾತ್ಮಕತೆ ಇರ್ಬೇಕು ತಾನೇ. ಹಾಗಿದ್ಮೇಲೆ ಈ ಭೂಮಂಡಲದಲ್ಲಿ ಮೊದಲು ಬದುಕಿ, ನಂತರದಲ್ಲಿ ನಿರ್ಧರಿಸಿ, ನಂತರದಲ್ಲಿ ವೇದಿಕೆ ನಿರ್ಮಾಣ ಮಾಡ್ಕೊಳ್ಳಿ, ನಂತರದಲ್ಲಿ ಉಪಕರಣಗಳನ್ನು ಸಾಧನಗಳನ್ನು ನಿರ್ಮಾಣ ಮಾಡ್ಕೊಳ್ಳಿ, ಯಮ ನಿಯಮ ಇತ್ಯಾದಿ. ನಂತರದಲ್ಲಿ ಆ ಪಾಲನೆಯನ್ನು ಮಾಡಿ. ಅಷ್ಟೊತ್ತಿಗೆ ನೀವು ಈ ಭೂಮಂಡಲದ ಜೀವನನೂ ಆಗುತ್ತೆ, ನಿಮ್ಮ ಬುದ್ಧಿ ಹೆಮ್ಮರನೂ ಆಗುತ್ತೆ, ಆಚರಣೆ ಆಗುತ್ತೆ, ಉಪಕರಣಗಳು ಲಭ್ಯ ಆಗ್ತವೆ, ನಿಧಾನವೇ ಪ್ರಧಾನ. ಆಗ ನೀವು ಗಂಧದ ಕೊರಡಂತೆ ಅವತ್ತೇ ಪುಡಿ ಆಗೋದಿಲ್ಲ. ಬಳಕೆಗೆ, ಸಕಾರಾತ್ಮಕ ಬಳಕೆಗೆ ಸಾಧ್ಯ ಆಗುತ್ತೆ. ದೀರ್ಘಾವಧಿ ಬದುಕ್ತೀರ, ಏನು ಹಾನಿ ಆಗೋದಿಲ್ಲ. ಆಗ ಈ ಮೂರನೇ ಕಣ್ಣು ತೆರ್ಕೊಂಡ್ರೆ ಎಲ್ಲವನ್ನೂ ಕೂಡ ನೋಡ್ತಕ್ಕಂಥ ಸ್ಥಿತಿ ಇರುತ್ತೆ. ಸಾಮಾನ್ಯ ಜೀವನ ಸಾಧ್ಯ ಇಲ್ಲ, ಅಸಾಧ್ಯ. ಸಾಮಾನ್ಯ ಜೀವನ ಸಾಧ್ಯ ಇಲ್ಲ, ಅಸಾಧ್ಯ. ಅದರಿಂದಾಗಿ ಇಂಥ ಎಲ್ಲ ಹುಚ್ಚು ಸಾಹಸಗಳಿಗೆ ಇನ್ನೂ ನಿಮ್ಮ ಕಾರ್ಯಗಳಿದ್ದಾಗ, ಕರ್ತವ್ಯಗಳಿದ್ದಾಗ, ಬದುಕಿದ್ದಾಗ, ಜೀವನವಿದ್ದಾಗ, ಜವಾಬ್ದಾರಿ ಇದ್ದಾಗ, ಎಲ್ಲ ಬಂತು ಅದೇ ಕರ್ತವ್ಯ ಜವಾಬ್ದಾರಿ ಎಲ್ಲ, ಆ ಅವಸರ ಬೇಡ. ಹಾಗಾಗಿ ಏನೇನೋ ನೋಡ್ಕೊಂಡು ಏನೇನೋ ಕೇಳಿಕೊಂಡು ಈ ಥರದ ಸ್ಥಿತಿಗೆ ಹೋಗಬೇಡಿ, ಅದೆಲ್ಲ ಸಕಾರಾತ್ಮಕ ಅಲ್ಲ. ಹಿಂದಿನಿಂದ ಪ್ರಗತಿ ಮಾಡ್ಕೊಂಡು ಬಂದಿದ್ರೆ, ಒಂದು ಗುರು ಬಲ ಇದ್ದರೆ, ದೈವ ಬಲ ಇದ್ದರೆ, ಸಕಾರಾತ್ಮಕ ಶಕ್ತಿಯ ಆ ದೃಷ್ಟಿ ಇದ್ದರೆ ಆಗ ಮಾತ್ರ ಅಂಥವ್ರಿಗೆ ಪ್ರಾಪ್ತಿ ಆಗುತ್ತೆ. ಅವರು ಈ ಸಾಮಾನ್ಯ ಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಸಾಮಾನ್ಯ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾಡೋದೂ ಇಲ್ಲ. ಅಂಥವ್ರು ಯಾರಾದರೂ ಒಬ್ಬರಿದ್ರು ಒಂದು ಉದಾಹರಣೆ ತನ್ನಿ, 100% ಅಲ್ಲಿ 1000% ಆಗೋದಿಲ್ಲ. ಹಾಗಾಗಿ ಈ ಒಂದು ಹಂತದಲ್ಲಿ ಸಕಾರಾತ್ಮಕವಾಗಿ ಸಾಕ್ತಕ್ಕಂಥ ಕಾರ್ಯವನ್ನು ಮಾಡಿ. ಏಕೆಂದರೆ ಯಾವುದೇ ಒಂದು ಆಜ್ಞಾಚಕ್ರ ಅಂತ ಆಗಿರ್ಬೋದು, ಈ ಒಂದು ಮೂರನೇ ಕಣ್ಣು ತರ್ತ್ಕೊಳ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲ ಏನು ಉತ್ಕೃಷ್ಟ ಅಲ್ಲ, ಸರ್ವೋತ್ಕೃಷ್ಟ ಸ್ಥಿತಿ, ದೂರ ಶ್ರವಣತ್ವದ ಸಿದ್ಧಿ, ದರ್ಶಿತ್ವದ ಸಿದ್ಧಿ, ದೂರದಲ್ಲಿ ನೋಡ್ತಕ್ಕಂಥದ್ದು, ಕೇಳ್ತಕ್ಕಂಥದ್ದು, ಅದು ಸಾಮಾನ್ಯ ದೇಹಕ್ಕೆ ಆಗೋದಿಲ್ಲ. ಅದರಲ್ಲಿ ಪರಿವರ್ತನೆ, ಬದಲಾವಣೆ, ಶಕ್ತಿ, ಸಾಮರ್ಥ್ಯ ಇದೆಲ್ಲ ಬೇಕು. ಹಂತ ಹಂತವೇ ಸರಿ. ಇದನ್ನು ಗಮನಿಸಿ ಅಂತ ಹೇಳ್ತಾ, ತುರ್ತಾಗಿ ಯಾವುದನ್ನು ಪಡಿಬೇಡಿ.
ಕ್ಷಿಪ್ರವಾಗಿ ಪಡೆದದ್ದು ಕ್ಷಿಪ್ರವಾಗಿಯೇ ಹೋಗುತ್ತೆ, ನಿಧಾನವಾಗಿ ಪಡೆದಿದ್ದು ದೀರ್ಘವಾಗಿ ಉಳಿಯುತ್ತೆ ಅಂತ ಹೇಳ್ತಾರೆ. ಇವೇಳು ನಾನು ಮುಗಿಸೋದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಡಿ ಬಂದಿದ್ದಂಥ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಯಲ್ಲಿ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಅವುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಕೂಡ ಲಭ್ಯ ದೇಹ ಪ್ರತ್ಯೇಕ ತರಗತಿ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತರಗತಿ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.